ನಮ್ಮ ರಾಜ್ಯದಲ್ಲಿ ಸರ್ಕಾರ, ಅದರಲ್ಲೂ ಕೂಡ ಶಿಕ್ಷಣ ಇಲಾಖೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತೈದು ಸಾವಿರದ ಆರುನೂರ ಎಂಬತ್ಮೂರು ಶಾಲೆಗಳನ್ನ ರದ್ದು ಮಾಡ್ತಾ ಇದೆಯಾ, ಬಂದ್ ಮಾಡ್ತಾ ಇದೆಯಾ, ಬಂದ್ ಮಾಡಲು ಮುಂದಾಗ್ತಾ ಇದೆಯಾ? ಈ ರೀತಿಯಾದ ಒಂದು ದೊಡ್ಡ ಪ್ರಶ್ನೆ ಈಗ ಎದುರಾಗಿದೆ. ಈ ಕುರಿತಾಗಿ ಈಗಾಗಲೇ ಸಾಕಷ್ಟು ಸಂಘಟನೆಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾವೆ. ಯಾಕೆ ಅಂತಂದ್ರೆ ನಮ್ಮ ರಾಜ್ಯದಲ್ಲಿರುವಂತಹ ಸರ್ಕಾರಿ ಶಾಲೆಗಳು ಎಷ್ಟಿದಾವೆ ಅಂದ್ರೆ ಅದು ಒಂದನೇ ತರಗತಿಯಿಂದ ಪಿ ಯು ಸಿವರೆಗೂ ಕೂಡ ನಿಮ್ಗೆ ಎಷ್ಟಿದಾವೆ ಅಂದ್ರೆ ನಲವತ್ತೇಳು ಸಾವಿರದ ನಾನ್ನೂರ ತೊಂಬತ್ಮೂರು ಶಾಲೆಗಳಿದಾವೆ. ಈ ನಲವತ್ತೇಳು ಸಾವಿರದ ನಾನ್ನೂರ ತೊಂಬತ್ಮೂರು ಶಾಲೆಗಳಲ್ಲಿ ಇಪ್ಪತ್ತೈದು ಸಾವಿರದ ಆರುನೂರ ಎಂಬತ್ಮೂರು ಶಾಲೆಗಳಲ್ಲಿ ಐವತ್ತಕ್ಕಿಂತಲೂ ಕೂಡ ಕಡಿಮೆ ಮಕ್ಕಳಿರುವಂಥ ಶಾಲೆಗಳಿದಾವೆ. ಈ ಶಾಲೆಗಳನ್ನ ಬಂದ್ ಮಾಡಲು ಶಿಕ್ಷಣ ಇಲಾಖೆ ಮುಂದಾಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಉದ್ಭವ ಆಗಿದೆ. ಎಲ್ಲೂ ಕೂಡ ಆದೇಶದಲ್ಲಿ ಎಲ್ಲೂ ಶಾಲೆಗಳನ್ನ ಬಂದ್ ಮಾಡ್ತೀನಿ ಅಂತ ಎಲ್ಲೂ ಕೂಡ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಆದ್ರೆ ಬಹಳ ಸೂಚ್ಯವಾಗಿ ಹೇಳ್ತಾ ಇರೋದೇನಂದ್ರೆ, ನಾವು ಹೊಸದಾಗಿ ಕೆ ಪಿ ಎಸ್ ಶಾಲೆಗಳನ್ನ ತರ್ತೀವಿ, ಕರ್ನಾಟಕ ಪಬ್ಲಿಕ್ ಶಾಲೆ. ಈಗಾಗಲೇ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ ಸರ್ಕಾರಿ ಶಾಲೆಗಳನ್ನ ಅಂದ್ರೆ ಕೆ ಪಿ ಎಸ್ ಶಾಲೆಗಳನ್ನ ತಂದಿದೆ. ಅದು ಹೆಚ್ಚು ಹೆಸರುವಾಸಿಯಾಗಿದ್ದು ಯಾಕೆ, ಪ್ರಸಿದ್ಧಿ ಆಗಿದ್ದು ಯಾಕೆ ಅಂತಂದ್ರೆ, ಅದರಲ್ಲೂ ಕೂಡ ಖಾಸಗಿ ಶಾಲೆಗಳಿಗೆ ಕಾಂಪಿಟೇಷನ್ ಕೊಡೋ ರೀತಿಯಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ನಾವು ಸರ್ಕಾರಿ ಶಾಲೆಗಳನ್ನ ರನ್ ಮಾಡ್ತಾ ಇದೀವಿ ಅಂತೇಳಿ. ಅಂದ್ರೆ ಇಂಗ್ಲಿಷ್ ಮಾಧ್ಯಮದಲ್ಲಿ ರನ್ ಆಗುವಂತ ಶಾಲೆ ಅದು ಸರ್ಕಾರಿ ವ್ಯಾಪ್ತಿಯಲ್ಲಿರುವಂತ ಶಾಲೆ. ಈ ರೀತಿಯಾಗಿ ಇಲ್ಲಿವರೆಗೂ ಎಷ್ಟಿದಾವೆ ನಮ್ಮ ರಾಜ್ಯದಲ್ಲಿ ಅಂದ್ರೆ ಮುನ್ನೂರ ಒಂಬತ್ತು ಶಾಲೆಗಳಿದಾವೆ. ಇದರ ಜೊತೆಗೆ ಈಗ ಏಳ್ನೂರು ಶಾಲೆಗಳನ್ನ ನಾವು ತರ್ತೇವೆ. ಏಳ್ನೂರು ಶಾಲೆಯಲ್ಲಿ ಮಕ್ಕಳು ಓದ್ಬೇಕು. ಅದು ಇಂಗ್ಲಿಷ್ ಆದ್ರೂ ಓದ್ಬೋದು, ಕನ್ನಡ ಆದ್ರೂ ಓದ್ಬೋದು. ಎಲ್ ಕೆ ಜಿಯಿಂದ L K G, U K G, ಒಂದನೇ ತರಗತಿ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಅದರ ಜೊತೆಗೆ P U C first year, P U C second year, ಇಷ್ಟು ಕೂಡ ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಅದರ ಜೊತೆ ಕಾಲೇಜ್, ಪಿ ಯು ಕಾಲೇಜ್, ಇವುಗಳು ಮೂರು ಕೂಡ ಒಂದೇ ಕ್ಯಾಂಪಸ್ನ ಅಡಿಯಲ್ಲಿ, ಅಂದ್ರೆ ಒಂದೇ ಜಾಗದಲ್ಲಿ ಬರೋಬ್ಬರಿ ಒಂದು ಸಾವಿರದ ಇನ್ನೂರು ಮಕ್ಕಳು ವರೆಗೂ ಕೂಡ ವಿದ್ಯಾಭ್ಯಾಸ ಮಾಡೋ ರೀತಿಯಾದಂಥ ಒಂದು ವಾತಾವರಣನ ನಾವು ಉಂಟು ಮಾಡ್ತೀವಿ. ಆ ರೀತಿಯಾಗಿ ಅಂದ್ರೆ ಉನ್ನತೀಕರಿಸಿದಂತ ಕೆ ಪಿ ಎಸ್ ಶಾಲೆಗಳನ್ನ ಮಾಡ್ತೀವಿ. ಒಂದೊಂದು ಕೆ ಪಿ ಎಸ್ ಶಾಲೆಗೂ ಕೂಡ ಎರಡರಿಂದ ನಾಲ್ಕು ಕೋಟಿವರೆಗೂ ಖರ್ಚು ಮಾಡ್ತೇವೆ ಅಂತ ಹೇಳಿ ಈಗೊಂದು ಈ ಹಿಂದೆ ಕಳೆದ ತಿಂಗಳು ಒಂದು ಪ್ರಪೋಸಲ್ ಅನ್ನ ಶಿಕ್ಷಣ ಇಲಾಖೆ ಕೊಟ್ಟಿತ್ತು. ಅದಕ್ಕೆ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ನಿರ್ಣಯ ಆಗಿದೆ, ಅಂಗೀಕಾರ ಆಗಿದೆ, ಆದೇಶವನ್ನು ಕೂಡ ಹೊರಡಿಸಿದ್ದಾರೆ, ಉನ್ನತೀಕರಿಸುವಂತ ಕೆ ಪಿ ಎಸ್ ಶಾಲೆಗಳನ್ನ ತರ್ತೀವಿ ಅಂತ ಹೇಳಿ. ಖಂಡಿತ ಬಹಳ ಒಳ್ಳೇದು ಆಗ್ಲಿ. ಆದ್ರೆ ಇಲ್ಲಿರುವಂತ ಕೆಲವೊಂದು ಅಂಶಗಳಿದಾವಲ್ಲ, ಇವು ಬಹಳಷ್ಟು ಭಯ ಮತ್ತು ಆತಂಕವನ್ನು ಉಂಟು ಮಾಡ್ತಾ ಇದೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಕನ್ನಡ ಕಲಿಸ್ತಿರುವಂತ ಶಾಲೆಗಳು ಯಾವುವು ಅಂತ ಅನ್ನೋದಾದ್ರೆ ಅದು ಸರ್ಕಾರಿ ಶಾಲೆಗಳೇ. ಇನ್ನು ಅನುದಾನಿತ ಶಾಲೆಗಳಿದ್ದಾವೆ. ಈ ಶಾಲೆಗಳನ್ನು ಹೊರತುಪಡಿಸಿ ಅನ್ಏಡೆಡ್ ಸ್ಕೂಲ್ಗಳಲ್ಲಿ ನೀವು ಕನ್ನಡ ಮಾಧ್ಯಮದಲ್ಲಿ ಯಾರು ಕಲಿಸ್ತಾ ಇಲ್ಲ, ಸ್ಟೇಟ್ ಸಿಲೆಬಸ್ ಅನ್ನೇ ಕಲಿಸ್ತಾ ಇಲ್ಲ. ಇನ್ಫ್ಯಾಕ್ಟ್ ಮ್ಯಾಕ್ಸಿಮಮ್ ಎಲ್ಲರೂ ಕೂಡ C B S C, I C S C ಈ ರೀತಿಯಾದಂಥ ಪಠ್ಯ ಕೇಂದ್ರ ಪಠ್ಯಕ್ರಮಗಳನ್ನೇ ಹೆಚ್ಚು ಡಿಪೆಂಡ್ ಆಗಿದ್ದಾರೆ. ಈ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನೀವು ಕನ್ನಡವನ್ನ ಓದ್ತಿದ್ರೆ ಹೇಗೆ, ಕನ್ನಡ ಓದಿಸುವಂತ ಶಾಲೆಗಳನ್ನೇ ನೀವು ಬಂದ್ ಮಾಡಿದ್ರೆ ಹೇಗೆ? ಯಾಕೆ ಈ ಪ್ರಶ್ನೆ ಬರ್ತಾ ಇದೆ ಅಂದ್ರೆ, ಈ ಆರ್ಡರ್ಲ್ಲಿ, ಈ ಆದೇಶದ ಪ್ರತಿಯಲ್ಲಿ ನಿಮಗೆ ಇರುವಂತದ್ದೇನೆಂದ್ರೆ ಬಹಳ ಸೂಚ್ಯವಾಗಿ ಇವುಗಳನ್ನೇನು ಹೊಸದಾಗಿ ಏನಾದ್ರೂ ಮಾಡ್ತಾ ಇದ್ದಾರಾ ಅಂದ್ರೆ ಇಲ್ಲ, ಈಗಾಗಲೇ ಇರುವಂತ ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡಿಕೊಂಡು ಅದನ್ನ ಉನ್ನತೀಕರಿಸಿ K P S Karnataka public ಶಾಲೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಈಗಾಗಲೇ ನಾನ್ನೂರ ನಲವತ್ತೇಳು ಒಂದು ಶಾಲೆಗಳ ಒಂದು ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ, ಯಾವ್ಯಾವ ಶಾಲೆಯನ್ನ ಅಪ್ಗ್ರೇಡ್ ಮಾಡ್ತೀವಿ ಅಂತ ಹೇಳಿ. ಆ ಶಾಲೆಯಲ್ಲಿ ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೂ ಅವಕಾಶವನ್ನ ಮಾಡಿಕೊಡ್ತಾರೆ. ಕ್ಯಾಂಪಸ್ ಬಹಳ ದೊಡ್ಡದಾಗತ್ತೆ, ಫುಲ್ ಹೈಟೆಕ್ ಇರುತ್ತೆ, ಈ ರೀತಿ ಎಲ್ಲ ಹೇಳ್ತಾ ಇದೆ. ಆದ್ರೆ ಇಲ್ಲಿರುವಂತ ಪ್ರಶ್ನೆ ಭಯ ಮತ್ತು ಆತಂಕ ಅಂದ್ರೆ, ಈ ರೀತಿ ಒಂದು ಕೆ ಪಿ ಎಸ್ ಸಿ ಶಾಲೆಯನ್ನ ಮಾಡಾದ ಮೇಲೆ ಸರೌಂಡಿಂಗ್ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂತ ಶಾಲೆಗಳು ಯಾವ್ಯಾವ ಇದಾವೆ, ಕರ್ನಾ ಏನು ಕನ್ನಡ ಮಾಧ್ಯಮ ಶಾಲೆಗಳು, ಸರ್ಕಾರಿ ಶಾಲೆಗಳು, ಆ ಎಲ್ಲ ಶಾಲೆಗಳು ಇದಕ್ಕೆ ವಿಲೀನ ಆಗತ್ತೆ. ಅದು ಇರೋದೇನಂದ್ರೆ ಐವತ್ತಕ್ಕಿಂತಲೂ ಕೂಡ ಕಡಿಮೆ ಇರುವಂತ ಮಕ್ಕಳು ಯಾರ್ಯಾರಿದ್ದಾರೆ ಆ ಶಾಲೆಗಳೆಲ್ಲವೂ ಕೂಡ ವಿಲೀನ ಆಗತ್ತೆ ಅಂತನೂ ಕೂಡ ಇದೆ. ಎಲ್ಲೂ ಕೂಡ ಸ್ಪಷ್ಟವಾಗಿ ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ ಈಗಾಗಲೇ ಈ ಕುರಿತಾಗಿ ಒಂದು ಆದೇಶನ ಕೂಡ ಹೊರಡಿಸಿದ್ದಾರೆ. ಒಂದು ಜಿಲ್ಲೆಯಲ್ಲಿ ಆದೇಶ ಹೊರಡಿಸಿದಾಗ ಅಲ್ಲಿರುವಂತ ಸಿಕ್ಕ ಮಾಹಿತಿ ಪ್ರಕಾರ ನಿಮಗೆ ಎಂಬತ್ತು ಮಕ್ಕಳಿದ್ದಾರೆ. ಆ ಶಾಲೆಯನ್ನು ಕೂಡ ಕ್ಲೋಸ್ ಮಾಡುವಂತ ಕೆಲಸ, ಅಂದ್ರೆ ಆ ಶಾಲೆಯನ್ನ ಕ್ಲೋಸ್ ಮಾಡಿ ನೀವು ಕೆ ಪಿ ಎಸ್ ಸಿ ಶಾಲೆಗೆ ನೀವು ಜಾಯಿನ್ ಆಗ್ಬೇಕು ಅಂತ. ಸೊ ಅಲ್ಲಿರುವಂತ ಟೀಚರ್ ಇರ್ಬೋದು, ಸ್ಟಾಫ್ ಇರ್ಬೋದು, ಮತ್ತು ಪೀಠೋಪಕರಣಗಳು ಏನೇನಿದಾವೆ ಎಲ್ಲವೂ ಕೂಡ, ಮತ್ತು ಅಲ್ಲಿರುವಂತ ಎಸ್ ಡಿ ಎಂ ಸಿಗೂ ಕೂಡ ಮನವೊಲಿಸಿ ಆ ಶಾಲೆಯನ್ನ ಬಂದ್ ಮಾಡಬೇಕು ಅಂತ ಸೂಚ್ಯವಾಗಿ ಹೇಳ್ತಾ ಇದೆ. ಅದನ್ನ ಎಷ್ಟು ತುಂಬಾ ಸಾಫ್ಟ್ ಆಗಿ ಅಂದ್ರೆ ಟವಲ್ ಹಾಕಿ ಹೊಡಿತಾರೆ ಅಂತೇಳಿ ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾರಲ್ಲ, ಆ ರೀತಿಯಾದಂತ ಆದೇಶ ಇರೋದು. ಎಲ್ಲೆಲ್ಲಿ ಅಂತ ನೋಡೋದಾದ್ರೆ ಸುಮ್ಮನೆ ಒಂದು ಮಾಹಿತಿ, ಹೊಂಗನೂರು ಅಂತೇಳಿ ಒಂದು ಶಾಲೆಯಲ್ಲಿ ಈಗ ಶಾಲೆಯನ್ನ ಮಾಡ್ತಾ ಇದ್ದಾರೆ, ಕೆ ಪಿ ಎಸ್ ಶಾಲೆಯನ್ನ ಮಾಡ್ತಾ ಇದ್ದಾರೆ. ಇದು ಆದೇಶ ಹೊರಡಿಸಿರೋದು ಚನ್ನಪಟ್ಟಣ ತಾಲೂಕಿನ, ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. K P S C Honganur ಒಂದು ಶಾಲೆಯನ್ನ ಮಾಡ್ತಾ ಇದ್ದಾರೆ, ಆ ಶಾಲೆಗೆ ವಿಲೀನಗೊಳಿಸ್ಬೇಕು. ಯಾವ್ಯಾವ ಹಳ್ಳಿಗಳು, ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತಾ ಇರೋದು, ಹೊಸಹಳ್ಳಿ, ಕನ್ನಿದೊಡ್ಡಿ, ಅಮ್ಮಳ್ಳಿ ದೊಡ್ಡಿ, ಈ ರೀತಿಯಾಗಿ ಏಳು ಶಾಲೆಗಳು. ಒಂದೊಂದು ಶಾಲೆಯಲ್ಲಿ ಎಪ್ಪತ್ತೇಳು ಜನ ಇದ್ದಾರೆ, ಒಂದ್ ಶಾಲೆಯಲ್ಲಿ ಎಂಬತ್ತೆರಡು ಜನ ಇದ್ದಾರೆ, ಒಂದ್ ಶಾಲೆಯಲ್ಲಿ ನೂರು ಜನ ಮಕ್ಕಳಿದ್ದಾರೆ. ಈ ಶಾಲೆಯನ್ನು ಕೂಡ ಕ್ಲೋಸ್ ಮಾಡ್ತಾರಂತೆ. ಈ ಶಾಲೆಯನ್ನು ಕೂಡ ಕ್ಲೋಸ್ ಮಾಡಿ ಕೆ ಪಿ ಎಸ್ ಸಿ ಶಾಲೆಗೆ ನೀವು ಆ್ಯಡ್ ಆಗ್ಬೇಕು, ಆ ಮಕ್ಕಳೆಲ್ಲರೂ ಕೂಡ ಕೆ ಪಿ ಎಸ್ ಸಿ ಶಾಲೆಗೆ ಹೋಗ್ಬೇಕು.
ಹೇಗೆ ಹೋಗ್ಬೇಕು ಅಂದ್ರೆ ನಾವು ಉಚಿತ ಸರ ಏನೋ ಬಸ್ಗಳ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಉಚಿತ ಬಸ್ಗಳಂದ್ರೆ ಈ ಸಾರಿಗೆ ಬಸ್ಗಳನ್ನೇ, ಈಗಿರುವಂತ ಸಾರಿಗೆ ಬಸ್ಗಳಲ್ಲಿ ಇನ್ ಟೈಮಿಗೆ ಹೋಗಕ್ ಆಗ್ತಾ ಇಲ್ಲ, ಬಹಳಷ್ಟು ತೊಂದರೆ ಆಗ್ತಾ ಇದೆ ಅಂತೇಳಿ ಸಾಕಷ್ಟು ಕಡೆ ಎಲ್ಲೆಡೆಗೂ ಕೂಡ ಸಾಕಷ್ಟು ಆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ವಿದ್ಯಾರ್ಥಿಗಳು. ಸೊ ಈಗ ಇನ್ನೂ ಕೂಡ ಇವು ಎಲ್ಲ ವಿದ್ಯಾರ್ಥಿಗಳೆಲ್ಲವೂ ಕೂಡ ಸುಮ್ಮನೆ ಕ್ಯಾಲ್ಕುಲೇಟ್ ಮಾಡೋ ರೀತಿಯಾಗಿ ನೋಡ್ತಾ ಹೋದ್ರೆ ನಿಮಗೆ ಇಪ್ಪತ್ತೈದು ಸಾವಿರದ ಆರ್ನೂರ ಎಂಬತ್ಮೂರು ಶಾಲೆಗಳು ನಿಮಗೆ ಈಕ್ವಲ್ ಇದು ಮಾಡಿದ್ರೆ ಈಗ ತರ್ತಾ ಇರೋದು ಒಂದು ಸಾವಿರ ಶಾಲೆಗಳನ್ನ ತರ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಒಂದು ಸಾವಿರ ಶಾಲೆಗಳು ಅಂತಂದ್ರೆ ನಲವತ್ತು ಶಾಲೆಗಳನ್ನ ಒಂದು ಕೆ ಪಿ ಎಸ್ ಸಿ ಶಾಲೆಗೆ ವಿಲೀನ ಮಾಡ್ತಾರೆ ಅಂತ ಅರ್ಥ ಆಗ್ತಾ ಇದೆ. ಎಲ್ಲೂ ಸ್ಪೆಸಿಫಿಕ್ ಆಗಿ ಇವರು ಹೇಳಿಲ್ಲ, ಆದ್ರೆ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತ ಶಾಲೆಗಳು ಅಂತಂದ್ರೆ ಅದರಲ್ಲಿ ಐವತ್ತು ಇರುವಂತ ಮಕ್ಕಳು ಇರ್ಬೋದು, ಅರವತ್ತು ಜನ ಇರುವಂತ ಮಕ್ಕಳು ಇರ್ಬೋದು, ಅಥವಾ ನೂರು ಜನ ಇರುವಂತ ಮಕ್ಕಳನ್ನು ಕೂಡ ಇರುವಂತ ಶಾಲೆಯನ್ನು ಕೂಡ ಇವರು ವಿಲೀನಗೊಳಿಸ್ತಾರಂದ್ರೆ ಆ ಊರಿನ ಶಾಲೆಯ ಕಥೆ ಏನು? ಒಂದೊಂದು ಗ್ರಾಮದ ಪರಿಸ್ಥಿತಿನೂ ಕೂಡ ತುಂಬಾ ಹಾರಿಬಲ್ ಆಗತ್ತೆ. ನಮ್ಮೂರಲ್ಲಿ ಏನಾದ್ರೂ ಶಾಲೆ ಇತ್ತು ಅನ್ನೋದು ಉಚಿತವಾಗಿ ಎಲ್ಲದೂ ಕೂಡ ಪಠ್ಯ ಪುಸ್ತಕ, ಡ್ರೆಸ್ಸು, ಜೊತೆಗೆ ಮಧ್ಯಾಹ್ನ ಕ್ಷೀರಭಾಗ್ಯ, ನಿಮ್ ಬಿಸಿಯೂಟ, ಇಷ್ಟೆಲ್ಲ ವ್ಯವಸ್ಥೆ ಇದ್ದು ಕೂಡ ಪೌಷ್ಟಿಕಾಂಶ ಆಹಾರವನ್ನು ಕೊಡ್ತೀವಿ ಅಂತೇಳಿ ಇದ್ದು ಕೂಡ ಇದ್ದೂರಲ್ಲಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸುವಂತ ಕೆಲಸ ಆಗ್ತಾ ಇಲ್ಲ. ಡ್ರಾಪ್ಔಟ್ ಪರ್ಸೆಂಟೇಜ್ ಪ್ರತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ ಮತ್ತು ತೇರ್ಗಡೆ ಆಗುವವರ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾನೆ ಇದೆ, ದಾಖಲಾತಿ ಆಗುವವರ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಇದೆ. ಇಂಥ ಹೊತ್ತಲ್ಲಿ ಇವರ ಯೋಚನೆ ಏನು ಅಂತಂದ್ರೆ ಹೋಬಳಿ ಮಟ್ಟದಲ್ಲಿ ಅಥವಾ ನಿಮಗೆ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಅಂತ ಅನ್ಕೊಳ್ಳೋಣ, ಅಥವಾ ದೊಡ್ಡ ಗ್ರಾಮ ಪಂಚಾಯತಿ ಎಲ್ಲಿರುತ್ತೋ ಅಲ್ಲಿ ಒಂದು ಕೆ ಪಿ ಎಸ್ ಸಿ ಶಾಲೆ ಇರುತ್ತೆ. ಆ ಕೆ ಪಿ ಎಸ್ ಸಿ ಶಾಲೆಗೆ ಎಲ್ಲರನ್ನು ಕೂಡ ಕಳಿಸೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಪ್ರಾಕ್ಟಿಕಲಿ ಆಗತ್ತಾ ಅನ್ನುವಂಥ ಪ್ರಶ್ನೆನ ಈಗ ಉದ್ಭವ ಆಗಿದೆ. ಸಿ ಎಂ ಸಿದ್ದರಾಮಯ್ಯ ಅವರು ಮಾತೆತ್ತಿದ್ರೆ ಎಲ್ಲದಕ್ಕೂ ಕೂಡ ಆ ಕನ್ನಡದ ಬಗ್ಗೆ ಪಾಠ ಮಾಡ್ತಾರೆ, ವ್ಯಾಕರಣದ ಬಗ್ಗೆ ಅವ್ರಿಗೆ ಅಗಾಧವಾದಂತ ಜ್ಞಾನ ಇದೆ, ಕನ್ನಡದ ದೊಡ್ಡ ಅಭಿಮಾನಿ ಅವರು, ಕನ್ನಡ ರಾಮಾಯ ಅಂತಾನೆ ಹೆಸರುವಾಸಿ. ಆದ್ರೆ ಸಿ ಎಂ ಸಿದ್ದರಾಮಯ್ಯ ಅವರು ಇವರು ಎಲ್ಲ ಗಮನಕ್ಕೂ ಬಂದಿದೆಯಾ ಅಂತೇಳಿ ಈ ರೀತಿಯಾಗಿ ಶಾಲೆಗಳನ್ನ ವಿಲೀನ ಮಾಡೋದು ಅಂದ್ರೆ ಶಾಶ್ವತವಾಗಿ ಶಾಲೆಗಳನ್ನ ಬಂದ್ ಮಾಡೋದು ಅಂತೇಳಿ ಶಿಕ್ಷಣ ತಜ್ಞ ನಿರಂಜನಾರಾಧ್ಯ ಅವರೇ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಶಿಕ್ಷಣ ಸಂಸ್ಥೆಗಳ ಶಿಕ್ಷಣ ಹಕ್ಕುಗಳ ಸಮನ್ವಯ ಸಮಿತಿ ಅಂತ ಇದೆ. ಆ ಸಮಿತಿಯಲ್ಲಿ ಅದರ ಅಧ್ಯಕ್ಷರು ನಿರಂಜನಾರಾಧ್ಯ ಇದ್ದಾರೆ ಮತ್ತು ಬೇರೆ ಬೇರೆ ಪೋಷಕ ಸಂಘಟನೆ ಇದೆ, ಬೇರೆ ಬೇರೆ ಶಾಲಾ ಸಂಘಟನೆಗಳ ಮುಖಂಡರು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈಗ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ ಸರ್ಕಾರಕ್ಕೆ, ದಯಮಾಡಿ ಈ ರೀತಿಯಾದಂತ ಒಂದು ಕಟು ನಿರ್ಧಾರವನ್ನ ತೆಗೆದುಕೊಳ್ಬೇಡಿ, ಇದರ ಎಫೆಕ್ಟ್ ಇಂಪ್ಯಾಕ್ಟ್ ಒಂದು ಶಿಕ್ಷಣ ವಂಚಿತರ ಆಗ್ತಾರೆ. ಈಗಲೇ ನಿಮಗೆ ಸರ್ಕಾರಿ ಶಾಲೆಗಳಿಗೆ ಹೋಗುವವರ ಸಂಖ್ಯೆ ಬಹಳ ಅಂದ್ರೆ ಬಹಳ ಕಡಿಮೆ ಇದೆ. ಹಾಗಂತೇಳಿ ಖಾಸಗಿ ಶಾಲೆಗಳಿಗೆ ಹೋಗ್ತಾರೆ ಅಂದ್ರೆ ಹೋಗ್ತಿದ್ದಾರೆ, ಆದ್ರೆ ನಿಜವಾದ ಬಡವರು ಯಾರಿದ್ದಾರೆ, ನಿಜವಾದ ಹಿಂದುಳಿದವರು ಯಾರಿದ್ದಾರೆ, ಅವ್ರಿಗೆ ದುಡ್ಡು ಕೊಟ್ಟು ಹೋಗುವ ಪರಿಸ್ಥಿತಿ ಇರೋದಿಲ್ಲ. ಮತ್ತು ನೀವು ಪಕ್ಕದ ಊರಿಗೆ ಹೋಗಿ ನೀವು ವಿದ್ಯಾಭ್ಯಾಸವನ್ನ ನೀವು ಕಲಿಬೇಕು, ನೀವು ಹೋಗಿ ಅಂತ ಹೇಳಿದ್ರೆ ಖಂಡಿತವಾಗಿ ಕೂಡ ಕಲಿಸುವಂತ ಕೆಲಸ ಮಾಡ್ತಾರ.
ಪ್ರಾಕ್ಟಿಕಲಿ ಬಹಳನೇ ಕಷ್ಟ ಇದೆ ಈ ರೀತಿಯಾದಂತ ಸಿಚುವೇಶನ್ ಇರೋದು. ಸರ್ಕಾರನೇ ಕೆಲವೊಂದಷ್ಟು ಆದೇಶದಲ್ಲಿ ಮಾಹಿತಿಯನ್ನ ಕೊಟ್ಟಿದೆ. ಆ ಮಾಹಿತಿಯನ್ನು ಕೂಡ ನಿಮಗೆ ಕೊಟ್ಬಿಡ್ತೀನಿ. ಎಷ್ಟು ಸರ್ಕಾರಿ ಶಾಲೆಗಳಿದಾವೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಪ್ರಾಥಮಿಕ ಶಾಲೆಗಳು ನಮ್ಮ ರಾಜ್ಯದಲ್ಲಿ ಎಷ್ಟಿದಾವೆ ಅಂದ್ರೆ ಹತ್ತೊಂಬತ್ತು ಸಾವಿರದ ಆರ್ನೂರ ಮೂರು. ಹಿರಿಯ ಪ್ರಾಥಮಿಕ ಶಾಲೆಗಳು ಎಷ್ಟಿದಾವೆ ಅಂದ್ರೆ ಇಪ್ಪತ್ತೊಂದು ಸಾವಿರದ ಆರ್ನೂರ ಎಪ್ಪತ್ಮೂರು. ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೈದು ಪ್ರೌಢಶಾಲೆಗಳಿದಾವೆ ಹೈಸ್ಕೂಲ್. ಒಂದ್ ಸಾವಿರದ ಮುನ್ನೂರ ಹತ್ತೊಂಬತ್ತು ಪದವಿ ಪೂರ್ವ ಕಾಲೇಜುಗಳು ಅಂದ್ರೆ ಪಿ ಯು ಕಾಲೇಜುಗಳಿದಾವೆ. ಒಟ್ಟಾರೆಯಾಗಿ ಮುನ್ನೂರ ಒಂಬತ್ತು ಕೆ ಪಿ ಎಸ್ ಸಿ ಶಾಲೆಗಳಿದಾವೆ. ಇವೆಲ್ಲವನ್ನು ಕೂಡ ಸೇರಿಸ್ತಾ ಹೋದ್ರೆ ನಲವತ್ತೇಳು ಸಾವಿರದ ನಾನ್ನೂರ ತೊಂಬತ್ಮೂರು ಇದಾವೆ. ಇದರ ಜೊತೆಗೆ ಅನುದಾನಿತ ಶಾಲೆಗಳು ಮತ್ತು ಈ ಹಾಸ್ಟೆಲ್ ರೀತಿ ಇದಾವೆ, ಸರ್ಕಾರಿ ಹಾಸ್ಟೆಲ್ಗಳು. ಎಲ್ಲ ಹಾಸ್ಟೆಲ್ಗಳು ಹಿಂದುಳಿದ ವರ್ಗ, ಎಸ್ ಸಿ ಎಸ್ ಟಿ ಹೀಗೆ ಎಲ್ಲ ಮೊರಾರ್ಜಿ ದೇಸಾಯಿ ಎಲ್ಲವನ್ನು ಕೂಡ ಸೇರಿದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಶಾಲೆಗಳಿದಾವೆ. ಇದರಲ್ಲಿ ಇಪ್ಪತ್ತೈದು ಸಾವಿರ ಅಂದ್ರೆ ಶೇಕಡ ಐವತ್ತೈದು ಪರ್ಸೆಂಟ್ ನೀವು ಶಾಲೆಗಳನ್ನೇ ನೀವು ಬಂದ್ ಮಾಡುವಂತ ಯೋಚನೆ ನೀವು ಇಟ್ಕೊಂಡಿದ್ರೆ ಇದೇನಾಗತ್ತೆ? ಕನ್ನಡ ಮಾಧ್ಯಮ ಶಾಲೆಗಳನ್ನೇ ನೀವು ಬಂದ್ ಮಾಡ್ತೀರಿ ಅನ್ನೋದಾದ್ರೆ ಶಾಶ್ವತವಾಗಿ ಬಂದ್ ಮಾಡೋ ರೀತಿ. ಇನ್ನು ಕೆ ಪಿ ಎಸ್ ಶಾಲೆಗಳ ಪರಿಸ್ಥಿತಿ ಹೇಗಿದೆ ಅನ್ನೋದಾದ್ರೆ, ಕೆ ಪಿ ಎಸ್ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮನೂ ಇದೆ, ಇಂಗ್ಲಿಷ್ ಮಾಧ್ಯಮನೂ ಇದೆ. ಈಗಿರುವಂತ ಸದ್ಯ ಮುನ್ನೂರ ಒಂಬತ್ತು ಶಾಲೆಗಳಲ್ಲಿ ಇಂಗ್ಲಿಷ್ನ ವಿದ್ಯಾರ್ಥಿಗಳೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಅಂದ್ರೆ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳೇ ಹೆಚ್ಚಿರೋದು. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ ಅಂದ್ರೆ ವಾಸ್ತವವಾಗಿ ನೋಡ್ತಾ ಹೋದ್ರೆ ಪ್ರತಿ ಕ್ಲಾಸಲ್ಲಿ ನಿಮಗೆ ಇಂಟೇಕ್ ಮಿನಿಮಮ್ ಮೂವತ್ತು ನಲವತ್ತೇನಿದೆಯಲ್ಲ ಮ್ಯಾಕ್ಸಿಮಮ್, ಅಷ್ಟು ಕೂಡ ವಿದ್ಯಾರ್ಥಿಗಳಿಲ್ಲ. ಎಲ್ಲರೂ ಕೂಡ ಇಂಗ್ಲಿಷ್ ಮಾಧ್ಯಮಕ್ಕೆ ಹೋಗುವಂತ ವಿದ್ಯಾರ್ಥಿಗಳಿದ್ದಾರೆ. ಹೋಗ್ಲಿ, ಇಂಗ್ಲಿಷ್ ಮಾಧ್ಯಮನ ಕಲಿಬಾರ್ದು ಅಂತ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ಕನ್ನಡ ಮಾಧ್ಯಮಕ್ಕೆ ಬರುವಂತ ವಿದ್ಯಾರ್ಥಿಗಳು ಬೇಕಲ್ಲ. ಕ್ವಾಲಿಟಿ ಎಜುಕೇಶನ್ ಕೊಡ್ತೀವಿ, ಕಾಂಪಿಟೇಷನ್ ಕೊಡ್ತೀವಿ ಖಾಸಗಿ ಶಾಲೆಗಳಿಗೆ ಅನ್ನೋ ರೀತಿಯಾಗಿ ಕಾರ್ಪೊರೇಟ್ ಸ್ಟೈಲ್ ಅಲ್ಲಿರುವಂತ ಖಾಸಗಿ ಶಾಲೆ ನಾವು ಕಾಂಪಿಟೇಷನ್ ಕೊಡ್ತೀವಿ ಅಂತ ಹೇಳಿದ್ರೆ ಅಲ್ಲಿರುವಂತ ಸಿಬ್ಬಂದಿಗಳು, ಶಿಕ್ಷಕರು ನೋಡ್ತಾ ಹೋದ್ರೆ ಮ್ಯಾಕ್ಸಿಮಮ್ ಕನ್ನಡ ಮಾಧ್ಯಮದ ಶಿಕ್ಷಕರೇ ಇರೋದು. ಸೊ ಅಂಥವರಿಂದ ನೀವು ಇಂಗ್ಲಿಷ್ನ ಮಾಧ್ಯಮದಲ್ಲಿ ನೀವು ಎಷ್ಟು ನಿರೀಕ್ಷೆನ ಮಾಡ್ಬೋದು, ಯಾವ ರೀತಿಯಾದಂಥ ಗುಣಮಟ್ಟದ ಶಿಕ್ಷಣ ಸಿಗ್ಬೋದು, ಇವೆಲ್ಲವೂ ಕೂಡ ಬಹುಶಃ ವಾಸ್ತವವಾದಂಥ ಪ್ರಶ್ನೆಗಳಿದಾವೆ. ಈ ಎಲ್ಲ ವಾಸ್ತವವಾದಂಥ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡ್ಬೇಕಾಗತ್ತೆ. ಜಾಣ ನಡೆ ಇದು. ಎಲ್ಲೂ ಕೂಡ ಇಪ್ಪತ್ತೈದು ಸಾವಿರ ಶಾಲೆಗಳನ್ನ ಬಂದ್ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಆದ್ರೆ ಅವರೇ ಒಂದ್ ಕಡೆಗೆ ಹೇಳ್ತಿರೋದು ಐದು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿರುವಂತ ಸರ್ಕಾರಿ ಶಾಲೆಗಳನ್ನ ನಾವು ವಿಲೀನಗೊಳಿಸ್ತೀವಿ, ಆ ಮೂಲಕ ನಾವು ಮ್ಯಾಗ್ನೆಟ್ ಶಾಲೆಗಳು ಅಂತ ಹೇಳ್ತಾರೆ. ಕೆ ಪಿ ಎಸ್ ಸಿ ಶಾಲೆಗಳನ್ನ ಮ್ಯಾಗ್ನೆಟ್ ಶಾಲೆ ಅಂದ್ರೆ ಆಕರ್ಷಣೆ ಮಾಡುವ ರೀತಿಯಾದಂತ ಅದ್ಭುತವಾದಂತ ಶಾಲೆಯನ್ನ ನಾವು ರೆಡಿ ಮಾಡ್ತೀವಿ, ಉನ್ನತೀಕರಿಸ್ತೇವೆ, ಉನ್ನತೀಕರಿಸಿದಂತ ಆ ಶಾಲೆಯನ್ನ ನಾವು ತಯಾರು ಮಾಡ್ತೇವೆ ಅಂತ ಹೇಳ್ತಾರೆ. ಇದೆಲ್ಲದೂ ಕೂಡ ವಾಸ್ತವವಾಗಿ ಆಗತ್ತಾ? ಮತ್ತು ಈಗಿರುವಂತ ಸಿಬ್ಬಂದಿ, ಕನ್ನಡ ಮಾಧ್ಯಮದಲ್ಲಿರುವಂತ ಸಿಬ್ಬಂದಿಗಳನ್ನೇ ನೀವು ಕೆ ಪಿ ಎಸ್ ಸಿ ಶಾಲೆಗೆ ಆಡ್ ಮಾಡಿದ್ರೆ ನಿಜವಾಗ್ಲೂ ಕೂಡ ಉತ್ತಮವಾದಂತ ಶಿಕ್ಷಣ ಸಿಗುತ್ತಾ? ಹಾಗಂತೇಳಿ ಸಿಗ್ತಾ ಇಲ್ಲ ಅಂತಲ್ಲ. ಅಲ್ಲಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾಗ ನಿಮಗೆ ಕನ್ನಡ ಮಾಧ್ಯಮದ ಅಧ್ಯಾಪಕರು ಅಂದ್ರೆ ಶಿಕ್ಷಕರು ನಿಮಗೆ ಸರಿಸಾಟಿ ಆಗೋ ರೀತಿಯಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಟೀಚ್ ಮಾಡ್ಲಿಕ್ಕಾಗತ್ತಾ? ಅದಕ್ಕಾಗಿ ಮತ್ತೆ ಪ್ರತ್ಯೇಕವಾಗಿ ಏನಾದರೂ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರ? ಇಪ್ಪತ್ತೈದು ಸಾವಿರದ ಆರ್ನೂರ ಎಂಬತ್ಮೂರು ಎಲ್ಲಿ, ಒಂದು ಸಾವಿರ ಕೆ ಪಿ ಎಸ್ ಸಿ ಶಾಲೆಗಳಲ್ಲಿ. ಈ ರೀತಿ ಮಾಡ್ತಾ ಹೋದ್ರೆ ಪ್ರತಿ ಹಳ್ಳಿಯಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ಸಣ್ಣ ಶಾಲೆ ಇಬ್ಬರು ಓದ್ತಾರೆ ಅಂದ್ರೂ ಕೂಡ ಓದಿಸಿ ನಿಜವಾಗ್ಲೂ ಪ್ರತಿಯೊಬ್ಬ ಮಗುನು ಕೂಡ ಶಿಕ್ಷಣ ವಂಚಿತ ಆಗ್ಬಾರ್ದು. ಅದು ಫಂಡಮೆಂಟಲ್ ರೈಟ್, ಮೂಲಭೂತ ಹಕ್ಕು ಅದು. ಆದ್ರೆ ಸರ್ಕಾರ ಮೂಲಭೂತ ಹಕ್ಕನ್ನ ಕೊಡ್ಲಿಕ್ಕೆ ಮುಂದಾಗ್ತಿರೋದ್ರಲ್ಲಿ ಎಡುತ್ತಾ ಇದೆಯಾ ಅಂತ ಹೇಳಿ. ಯಾಕಂದ್ರೆ ಐದು ಕಿಲೋಮೀಟರ್ ಹೋಗಿ ಮಗು ಓದುತ್ತೆ ಅಂತ ಪ್ರಶ್ನೆ ಮಾಡಿದ್ರೆ ಖಂಡಿತವಾಗಿ ಕೂಡ ಎಲ್ಲರಿಗೂ ಸಾಧ್ಯತೆ ಇದೆಯಾ? ಇದ್ದಂಥವ್ರು ಮತ್ತು ಅದರ ಬಗ್ಗೆ ಆ, ಅರಿವಿರುವಂಥವ್ರು ಪೋಷಕರು ತಮ್ಮ ಮಕ್ಕಳನ್ನ ಕಳಿಸ್ತಾರೆ. ಆದ್ರೆ ಇಲ್ದೆ ಅಂತವ್ರು ಇದ್ದಾರೆ, ನಿಜವಾಗ್ಲೂ ಕೂಡ ಕೂಲಿ ಮಾಡ್ಕೊಂಡು ಕೆಲಸ ಮಾಡುವಂಥವ್ರು ಇದ್ದಾರೆ, ಜಮೀನ್ ರಹಿತರು ಇದ್ದಾರೆ, ಜಾಗ ಇಲ್ದೇ ಇರುವಂತ ಬಡ ರೈತರು ಇದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಅಂತ ಮಕ್ಕಳ ಪರಿಸ್ಥಿತಿ ಏನು? ನಿಜವಾಗ್ಲೂ ಕೂಡ ಅವ್ರನ್ನ ಇನ್ನೂ ಕೂಡ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿ ದೂರ ಸರಿಸುವಂತ ಕೆಲಸ ಕೂಡ ಆಗತ್ತಲ್ವಾ? ಈ ರೀತಿನೂ ಕೂಡ ಯೋಚನೆ ಮಾಡ್ಬೇಕಲ್ವಾ? ಮಾಡ್ತಿರುವಂತ ಉದ್ದೇಶ ಒಳ್ಳೇದು, ಆದ್ರೆ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಕೆಲಸ ಯಾಕೆ ಮಾಡ್ಬೇಕು? ಅದರ ಬದಲಾಗಿ ಪ್ರತ್ಯೇಕವಾಗಿ ನೀವು ಒಂದ್ ಸಾವಿರ ಶಾಲೆಗಳನ್ನ ಮಾಡಿ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅದೇ ರೀತಿಯಾಗಿ ಮಾಡಿ, ಇದೆಲ್ಲದಕ್ಕೂ ಕೂಡ ಖಾಸಗಿ ಶಾಲೆಗಳಿಗೆ ಅನುಕೂಲ ಮಾಡಿಕೊಡೋ ರೀತಿಯಾಗಿ ಆ, ಕಾಣಿಸ್ತಾ ಇಲ್ವಾ? ಇಪ್ಪತ್ತೈದು ಸಾವಿರ ಶಾಲೆಗಳನ್ನ ನೀವು ಏಕಾಏಕಿ ಹಾಕಿ ಬಂದ್ ಮಾಡ್ತೀವಿ ಅಥವಾ ಹಂತ ಹಂತವಾಗಿ ಬಂದ್ ಮಾಡ್ತೀವಿ ಅನ್ನೋದಾದ್ರೆ ಖಾಸಗಿ ಶಾಲೆಗಳಿಗೆ ಮುಖ ಮಾಡುವಂತ ಆ, ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತಲ್ವಾ? ಎಲ್ಲದರ ಬಗ್ಗೆನೂ ಕೂಡ ಸರ್ಕಾರ ಮತ್ತೊಂದ್ಸರಿ ಯೋಚನೆ ಮಾಡ್ಬೇಕಾಗಿದೆ ಖಂಡಿತವಾಗಿ ಕೂಡ. ಯಾಕಂದ್ರೆ ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದಂತ ವಿದ್ಯಾರ್ಥಿ, ನಾನು ಒಂದರಿಂದ ಎಸ್ ಎಸ್ ಎಲ್ ಸಿವರೆಗೂ ಕೂಡ, ಆ ನಂತರನೂ ಕೂಡ ಅನುದಾನಿತವಾದಂಥ ಅನುದಾನಿತ ಕಾಲೇಜಲ್ಲೇ ಓದಿರೋದು ಪದವಿವರೆಗೂ ಕೂಡ, ಇವನ್ ಮಾಸ್ಟರ್ ಡಿಗ್ರಿ ಕೂಡ ಇನ್ನು ವಿಶ್ವವಿದ್ಯಾಲಯದಲ್ಲೇ ಓದಿರೋದು. ಸೊ ಈ ರೀತಿಯಾಗಿ ಸರ್ಕಾರದ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೀನಿ. ಬಟ್ ಎಲ್ಲರೂ ಕೂಡ ಆಯಾ ಊರಲ್ಲಿ ಸರ್ಕಾರಿ ಶಾಲೆ ಇಲ್ಲ ಅಂತ ಅನ್ನೋದಾದ್ರೆ ಎಲ್ಲ ಮಕ್ಕಳು ನೀವು ಅಂದುಕೊಂಡ ರೀತಿಯಾಗಿ ತುಂಬಾ ಹೈಟೆಕ್ ಇದೆ ಅಂತ ಹೇಳಿ ಐದು ಕಿಲೋಮೀಟರ್ ದೂರದಲ್ಲಿರುವಂತ ಶಾಲೆ ಕಳಿಸ್ಲಿಕ್ಕಾಗತ್ತಾ? ವಾಸ್ತವವಾಗಿ ಆಗತ್ತಾ? ಆಮೇಲೆ ಪ್ರಾಕ್ಟಿಕಲಿ ಕೂಡ ಐದು ಕಿಲೋಮೀಟರ್ ರೀತಿ ಇಲ್ಲ. ನೀವು ವಾಸ್ತವವಾಗಿ ನೋಡ್ತಾ ಹೋದ್ರೆ ಕೆಲವು ಸರಿ ಹತ್ತು ಕಿಲೋಮೀಟರ್ ಕೂಡ ಆಗತ್ತೆ. ಈ ರೀತಿ ಆದಾಗ ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಕಳ್ಸಕ್ಕಾಗತ್ತಾ ಅಂದ್ರೆ, ಈಗಿರುವಂತ ಇದರಲ್ಲಿ ಕೆಲವರೆಲ್ಲ ಮಕ್ಕಳು ಇಪ್ಪತ್ತೈದು ಕಿಲೋಮೀಟರ್ ವರೆಗೂ ಖಾಸಗಿ ಶಾಲೆಗೆ ಹೋಗಿ ಬರ್ತಾರೆ, ಪೇರೆಂಟ್ಸು ಕೂಡ ಕಳಿಸ್ತಾರೆ. ಅದಕ್ಕಾಗಿ ಪ್ರತ್ಯೇಕವಾದಂತ ವಾಹನ ಇದೆ. ಕೆ ಪಿ ಎಸ್ ಸಿಗೆ ಪ್ರತ್ಯೇಕವಾದಂತ ವಾಹನಗಳನ್ನ ಏನಾದ್ರು ಬಿಡ್ತಾರ? ಉಚಿತವಾದಂತ ಬಸ್ ವ್ಯವಸ್ಥೆ ಅಂತ ಹೇಳಿದ್ದಾರೆ. ಸಪರೇಟ್ ವೆಹಿಕಲ್ ಏನಾದ್ರು ಮಾಡೋದಾದ್ರೆ ಖಂಡಿತವಾಗಿ ಕೂಡ ನಾನು welcome ಮಾಡ್ತೀನಿ. ಬಟ್ ವಾಸ್ತವವಾಗಿ ಇವೆಲ್ಲವೂ ಕೂಡ ಆಗತ್ತಾ?
ಸರ್ಕಾರಿ ಶಾಲೆಗಳನ್ನ ಮುಚ್ಚದೆ ಈಗಿರುವಂತ ಏನು ಯೋಜನೆ ಏನಿದೆ, ಪ್ರತ್ಯೇಕವಾಗಿ ಶಾಲೆಗಳನ್ನ ಕೆ ಪಿ ಎಸ್ ಸಿ ಶಾಲೆಗಳನ್ನ ತೆರೀಲಿ, ಆ ಮೂಲಕ ಇನ್ನಷ್ಟು ಹೆಚ್ಚು ಶಿಕ್ಷಣವನ್ನ ನೀಡುವಂತ ಕೆಲಸವನ್ನ ಮಾಡ್ಲಿ ಅಂತ ಹೇಳಿ ಆಶಿಸ್ತೇನೆ. ಈ ಬಗ್ಗೆ ಸರ್ಕಾರ ಪುನರ್ ಪರಿಶೀಲಿಸಬೇಕು. ಅದರಲ್ಲೂ ಕೂಡ ಕನ್ನಡಾಭಿಮಾನಿ, ಕನ್ನಡ ರಾಮಯ್ಯ ಆಗಿರುವಂತ ಸಿ ಎಂ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಪುನರ್ ಪರಿಶೀಲನೆಯನ್ನ ಮಾಡ್ಲಿ ಮತ್ತು ಶಿಕ್ಷಣ ಇಲಾಖೆನೂ ಕೂಡ ಈ ಬಗ್ಗೆ ಮತ್ತೊಂದ್ಸರಿ ಯೋಚನೆ ಮಾಡ್ಲಿ, ಶಿಕ್ಷಣ ಸಚಿವರು ಕೂಡ ಮಧು ಬಂಗಾರಪ್ಪ ಅವರು ಯೋಚನೆ ಮಾಡ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಈಗಾಗಲೇ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಮನವಿಯೂ ಕೂಡ ಅದೇ ಇದೆ. ಈ ಬಗ್ಗೆ ಸರ್ಕಾರ ಯಾವ ರೀತಿಯಾದಂಥ ನಿರ್ಧಾರವನ್ನ ಕೈಗೊಳ್ಳುತ್ತೆ, ಮುಂದಿನ ಅಪ್ಡೇಟ್ಸ್ ಮಾಹಿತಿಯನ್ನು ಕೂಡ ಕೊಡ್ತಾ ಹೋಗ್ತೀನಿ.